ನಂಬಿದ ಗೆಳೆಯಗ ಕೈಯ ಕೊಟ್ವಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸಟ್ಟಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ವಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸಟ್ಟಾದಿ. ನಾನು ಕೊಡಿಸಿದ ಚಾಲಾವಳಿಯ ನೀನು ಬಿಚ್ಚಿಟ್ಟಿ, ನಿನ್ನ ಮರೆಯೋದುಲ್ಲ ಅಂತ ಅಂಗರ ಮುಟ್ಟಿದ್ದಿ. ಹೊಸ ಮಲಗಿತ್ಯಾಗಿ ನಮ್ಮ ಊರಗಸಿ ದಾಟಿದಿ. ನಂಬಿದ ಗೆಳೆಯಗ ಕೈಯ ಕೊಟ್ವಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸಟ್ಟಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ವಾದಿ. ನಾಲ್ಕು ವರುಷದಿಂದ ರಾಣಿ ನನ್ನ ನಿನ್ನ ಗೆಳೆತನ, ನನ್ನ ಮನಸ ಹೆಂಗೈತಂತ ನೀನು ತಿಳ್ಕೊಂಡಿಲ್ಲೇನ? ಗಿಳಿಯಂಗ ಒಂದ ಹಣ್ಣ ಕಚ್ಚಿ ತಿಂದಾಕಿ ನೀನ, ಗುಣ ತಿಳಕೊಂಡ್ರು ಬಿಟ್ಟು ಹೋದಿ ನನ್ನ ಗೆಳೆತನ. ನೋಡಿ ನನ್ನ ಬಡತನ ಆತ ಏನ ಅವಮಾನ, ಸಿಕ್ಕ ದೊಡ್ಡ ಒಗತಾನ ಮನಸ ಬದಲಾತೇನ. ತಂದೆ ತಾಯಿ ಇಲ್ಲದ ನನ್ನ ನಾಥ ಜೀವನ, ಅವರು ಇಲ್ಲ ನೀನು ಸಿಗಲಿಲ್ಲ ಕುಂತಾಳತೇನ. ನಾ ನಿನಗ ಹಾಕೋ ಶಾಪ ಬಿಡೋದುಲ್ಲೋ ನಿನ್ನ. ನಂಬಿದ ಗೆಳೆಯಗ ಕೈಯ ಕೊಟ್ವಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸಟ್ಟಾದಿ. ನಂಬಿದ ದೋಸ್ತಗ ಕೈಯ ಕೊಟ್ವಾದಿ. ಬಡತನ ಒಂದ ಕಾರಣ ನೀ ನನ್ನ ಬಿಟ್ಟ ಹೋಗಾಕ, ಮೊದಲ ಪ್ರೀತಿ ಮಾಡಕ ನಾಚಿಕಿ ಬರಲಿಲ್ಲೇನ ನಿನ್ನ ಮನಕ. ಎಲ್ಲ ಮರೆತ ಹೋಗಿ ಫೋನ ನೀನು ಈಗ ಅಳೋದ್ಯಾಕ? ತಾಳಿ ಕಟ್ಟುವಾಗ ನಾನು ಬರಲಿಲ್ಲ ನಿನ್ನ ದ್ಯಾಸಕ್ಕ. ಹಡೆದವರ ಆಸರೆ ಇಲ್ಲ ಪರದೇಶಿ ಜೀವನ, ನಿನ್ನ ನಂಬಿ ಮೋಸ ಹೋಗಿ ಹುಚ್ಚನಾಗಿ ಕುಂತೇನ. ನಾ ಇಡೋ ಪಾಕಿಟಿನೊಳಗ ಇಬ್ಬರ ಫೋಟೋ ಇಟ್ಟೀನ, ಮುಂಜಾನೆದ್ದು ನಾನು ನಿನ್ನ ಮಾರಿ ನೋಡತೇನ. ಹೇ ಗೆಳತಿ ನಿನಗಾಗಿ ಕಣ್ಣೀರ ಹಾಕತೇನ. ನಂಬಿದ ಗೆಳೆಯಗ ಕೈಯ ಕೊಟ್ವಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸಟ್ಟಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ವಾದಿ.
ಇಂದಲ್ಲ ನಾಳಿಗೆ ಗೆಳತಿ ನಿನಗ ತಿಳಿದ ತಿಳಿತೈತಿ, ಬಿಟ್ಟಿನ್ಯಾಕ ಇಂಥ ಹುಡುಗನ ಅಂತ ನಿನಗ ಅನ್ನತೈತಿ. ಆರ ತಿಂಗಳಿಗೊಮ್ಮೆ ಫೋನ ನೀನು ಹಚ್ಚತಿ, ಗಂಡನ ಸುದ್ದಿ ಎಲ್ಲ ಕತೆ ಮಾಡಿ ನನಗ ಹೇಳತಿ. ಹೇಳುವಾಗ ಕೇಳದಿ ಹೋದಿ, ಈಗ ಬಂದೈತೇನ ಬುದ್ಧಿ, ಸಿರಿ ತನಕ ಮಳ್ಳಾಗಿ ಮೋಸಕ್ಕ ನೀ ಬಿದ್ದಿ.